ಯಾವ ಕಾರಣದಿಂದ ಈ ಸಕ್ಕರೆ ಕಾಯಿಲೆ ಬರ್ತಿದೆ? ಆ್ಯಕ್ಚುಲಿ ಸಕ್ಕರೆ ಕಾಯಿಲೆ ಒಂದು ಸಿಂಪಲ್ ಡಿಸೀಸ್. ಆ್ಯಕ್ಚುಲಿ ಇನ್ಸ್ಟಂಟಾಗಿ ನೂರು ನೂರೈವತ್ತು ಕಡಿಮೆ ಆಗಿದ್ದು ನಾನು ನೋಡಿದ್ದೀನಿ, ತುಂಬ ಕೇಸಲ್ಲಿ ನೋಡಿದ್ದೀನಿ. ಸಕ್ಕರೆ ಕಾಯಿಲೆ ಬಂದ ಮೇಲೆ ನೀವು ಗ್ಲೂಕೋಸ್ ಕಂಟೆಂಟ್ ಜಾಸ್ತಿ ಇದ್ದಾಗ ನಿಮ್ಮ ಸಕ್ಕರೆ ಪ್ರಮಾಣ ದೇಹದಲ್ಲಿ ಜಾಸ್ತಿ ಆಗುತ್ತೆ ವಿನಃ ರಾಂಗ್ ಆಗೇ ಆಗುತ್ತೆ. ಡಯಾಗ್ನೋಸೇ ರಾಂಗ್ ಆದಾಗ ಚಿಕಿತ್ಸೆ ಕೂಡ ರಾಂಗ್ ಆಗುತ್ತೆ. ಮೂರು ವಿಚಾರನ ಗಮನ ಇಟ್ಕೊಳ್ಳಿ. ಗ್ಯಾಸ್ಟ್ರಿಕ್ ಆಗಕ್ಕೆ ಬಿಡಬೇಡಿ, ಮಲಬದ್ಧತೆ ಆಗಕ್ಕೆ ಬಿಡಬೇಡಿ, ವಾಯು ಇಂಬ್ಯಾಲೆನ್ಸ್ ಇಂಡೈಜೆಷನ್ ಆಗಕ್ಕೆ ಬಿಡಬೇಡಿ. ದೊಡ್ಡ ಕರಳನ್ನ ಕ್ಲೀನಾಗಿ ಇಟ್ಕೊಂಡ್ರೆ ನಿಮ್ಮ ಶುಗರ್ ಕಾಯಿಲೆನ ಈಸಿಯಾಗಿ ಗುಣಪಡಿಸ್ಬೋದು. ಒಂದು ರಿಕವರಿ ಮಾಡಿ ತೋರಿಸ್ತೀನಿ ಕೂಡ, ಯಾರು ಬಂದರೂ ಕೂಡ ನಾನು ಚಾಲೆಂಜ್ ಮಾಡ್ತೀನಿ. ನಮಸ್ಕಾರ, ನಾನು ವೈದ್ಯ ಎಲ್ದೋಸ್ ಕೇಟಿ ಮಾತಾಡ್ತೀನಿ, ನಾಡಿ ಪಾರಂಪರಿಕ ಆಯುರ್ವೇದ, Kengeri, Bengaluru. ನಿಮಗೆಲ್ಲರಿಗೂ Be Happy GOLD ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು, ನಮ್ಮ ದೇಶದಲ್ಲಿ ಅದ್ರ ಜೊತೆಗೆ ಇಡೀ ಪ್ರಪಂಚದಾದ್ಯಂತ ಪ್ರತಿಯೊಬ್ಬರಿಗೂ ಸಕ್ಕರೆ ಕಾಯಿಲೆ, ಶುಗರ್, ಡಯಾಬಿಟಿಕ್. ಎಲ್ಲರ ಮನೆಯಲ್ಲೂ ಒಂದೊಂದು ಡಬ್ಬ ಡಬ್ಬ ಮಾತ್ರೆಯನ್ನು ತುಂಬಿಸಿ ತುಂಬಿಸಿ ಇಟ್ಟಿರ್ತೀರಿ. ದಿನ ಬೆಳಗ್ಗೆ ಆದರೆ ಶುಗರಿಗೆ ಮಾತ್ರೆ ತಿನ್ನೋದೇ ಒಂದು ಕೆಲಸ. ಪ್ರತಿ ಮನೇಲಿ ಒಬ್ಬರಾರು ಸಕ್ಕರೆ ಕಾಯಿಲೆ ಇರೋರೇ. ಇವಾಗ ಮಕ್ಕಳಿಗೂ ಕೂಡ ಸಕ್ಕರೆ ಕಾಯಿಲೆ ಬರ್ತಿದೆ. ಏನಕ್ಕೆ ಬರ್ತಿದೆ? ಯಾವ ಕಾರಣದಿಂದ ಈ ಸಕ್ಕರೆ ಕಾಯಿಲೆ ಬರ್ತಿದೆ? ಆ್ಯಕ್ಚುಲಿ ಸಕ್ಕರೆ ಕಾಯಿಲೆ ಒಂದು ಸಿಂಪಲ್ ಡಿಸೀಸ್ ಆ್ಯಕ್ಚುಲಿ. ಬಟ್ಟು ಇವತ್ತು ಸಮಾಜ ಯಾವ ರೀತಿ ಆಗ್ಬಿಟ್ಟಿದೆ ಅಂದರೆ ಅದನ್ನು ಕ್ಯಾನ್ಸರ್ ಲೆವೆಲ್ಗೆ, ಕ್ಯಾನ್ಸರ್ ಥರ ಒಂದು ಪಿಡುಗು ಅನ್ನೋ ರೇಂಜ್ಗೆ ಅದನ್ನು ಬಿಲ್ಡಪ್ ಮಾಡಿದೆ. ಪ್ರತಿಯೊಂದಕ್ಕೂ ಶುಗರ್ನ ಲಿಂಕ್ ಮಾಡ್ತಾ ಇದ್ದಾರೆ, ಆ ಲೆವೆಲ್ಗೆ ಭಯ ಹುಟ್ಟಿಸಿದ್ದಾರೆ. ಸಕ್ಕರೆ ಕಾಯಿಲೆ ಒಂದು ಭಯ ಪಡುವಂಥ ಡಿಸೀಸ್ ಅಲ್ವೇ ಅಲ್ಲ. ಸಕ್ಕರೆ ಕಾಯಿಲೆಯನ್ನು ಅನ್ನ ತಿನ್ನೋದ್ರಿಂದನೂ ಬರೋದಿಲ್ಲ, ಸಕ್ಕರೆ ತಿನ್ನೋದ್ರಿಂದನೂ ಬರೋದಿಲ್ಲ, ಅಥವಾ ಸ್ವೀಟ್ ತಿನ್ನೋದ್ರಿಂದನೂ ಬರೋದಿಲ್ಲ. ಸಕ್ಕರೆ ಕಾಯಿಲೆ ಬಂದ ಮೇಲೆ ನೀವು ಗ್ಲೂಕೋಸ್ ಕಂಟೆಂಟ್ ಜಾಸ್ತಿ ಇದ್ದಾಗ ನಿಮ್ಮ ಸಕ್ಕರೆ ಪ್ರಮಾಣ ದೇಹದಲ್ಲಿ ಜಾಸ್ತಿ ಆಗುತ್ತೆ ವಿನಃ ಸಕ್ಕರೆ ಕಾಯಿಲೆಯು ಶುಗರಿಂದ ಆಗಲಿ, ಸ್ವೀಟಿಂದ ಆಗಲಿ, ಅನ್ನದಿಂದ ಆಗಲಿ ಬರೋದೇ ಇಲ್ಲ. ಬಂದರೂ ಕೂಡ ಭಯ ಪಡೋ ಅವಶ್ಯಕತೆ ಏನಿಲ್ಲ. ಇದು ನನ್ನ ಅನುಭವದ ಪ್ರಕಾರ, ನಾವು ರಿಸರ್ಚ್ ಮಾಡಿದ ಪ್ರಕಾರ ಸಕ್ಕರೆ ಕಾಯಿಲೆ ಇತ್ತೀಚೆಗೆ ಬರ್ತಾ ಇರೋದು ವಾತ ಮತ್ತು ಪಿತ್ತ ಇಂಬ್ಯಾಲೆನ್ಸಿಂದಾಗಿ. ನಿಮ್ಮ ಲಿವರು ಸರಿಯಾಗಿ ಕೆಲಸ ಮಾಡದೇ ಇರೋದು ಒಂದು ಕಾರಣ ಆದರೆ, ಇನ್ನೊಂದು ಕಾರಣ ನಿಮ್ಮ ದೇಹದಲ್ಲಿ ವಾಯು ಉತ್ಪತ್ತಿ ಜಾಸ್ತಿ ಇರೋದ್ರಿಂದ, ಕರುಳಲ್ಲಿ ಸರಿಯಾಗಿ ಜೀರ್ಣಶಕ್ತಿ ನಡೀದೇ ಇರೋದ್ರಿಂದ. ಇನ್ನೊಂದು ಕೇಸ್ನ ಸ್ಟಡಿ ಮಾಡಿದ್ವಿ, ನಾವೆಲ್ ಡಿಸಾರ್ಡರ್ ಅಂತ ಕರಿತೀವಿ. ಅಂದರೆ ಕರುಳು ಜಾರಿದೆ ಅಂತ ಕರಿತೀವಿ. ಕರುಳು ಏನಾದ್ರು ನಿಮಗೆ ಎರರ್ ಆಗಿದ್ರೆ ಸೆಂಟ್ರಲ್ ಸೆಂಟ್ರಲ್ ಇರಬೇಕು, ಕರುಳು the centre point ನಾಭಿ ಅಂತೀವಿ. ಆ ನಾಭಿ ಆ ಕಡೆ ಈ ಕಡೆ ಜರುಗಿದಾಗ ಕೂಡ ನಿಮಗೆ ಈ ಡಯಾಬಿಟಿಕ್ ಕಂಟ್ರೋಲಿಗೆ ಬರೋದೇ ಇಲ್ಲ. ನೀವು ಎಷ್ಟೇ ಇನ್ಸುಲಿನ್ ತೊಗೊಂಡ್ರು, ಎಷ್ಟೇ ಟ್ಯಾಬ್ಲೆಟ್ಸ್ ತೊಗೊಂಡ್ರು ಕೂಡ ಅದು ಯಾವಾಗಲೂ ಒಂದೇ ರೀಡಿಂಗ್ ತೋರಿಸ್ತಾ ಇರುತ್ತೆ. ಮುನ್ನೂರು ಮುನ್ನೂರೇ ಇದೆ. ಇನ್ಸುಲಿನ್ ನೀವು ಜಾಸ್ತಿ ಮಾಡ್ತಾನೆ ಹೋಗ್ತೀರಿ ಅಥವಾ ಟ್ಯಾಬ್ಲೆಟ್ಸ್ ಪವರ್ ಜಾಸ್ತಿ ಮಾಡ್ತಾನೆ ಹೋಗ್ತಿರ್ತೀರಿ, ಆದರೂ ಕೂಡ ಅದು ಅಷ್ಟೇ ರೀಡಿಂಗ್ ತೋರಿಸ್ತಾ ಇರುತ್ತೆ. ನಾಭಿನ ಸರಿ ಮಾಡಿದಾಗ ಅಥವಾ ನಾಭಿ ಸಮಸ್ಯೆನ ಸರಿ ಮಾಡಿಕೊಟ್ಟಾಗ ಎಷ್ಟೋ ಜನಕ್ಕೆ ಇನ್ಸ್ಟಂಟಾಗಿ ನೂರು ನೂರೈವತ್ತು ಕಡಿಮೆ ಆಗಿದ್ದು ನಾನು ನೋಡಿದ್ದೀನಿ, ತುಂಬ ಕೇಸಲ್ಲಿ ನೋಡಿದ್ದೀನಿ. ಹಾಗಾಗಿ ಇದೆಲ್ಲ ಇವೆಲ್ಲ ನೀವೆಲ್ಲ ನೋಡಿ ಕಂಪ್ಲೀಟಾಗಿ ಪ್ರತಿಯೊಂದು ಪಾಯಿಂಟನ್ನು ನೀವು ಗಮನಿಸಿದಾಗ ಈ ಶುಗರ್ ಅನ್ನೋದು ಕಂಪ್ಲೀಟ್ಲಿ ಹೊಟ್ಟೆ ಮತ್ತು ಕರಳಿಗೆ ಸಂಬಂಧಪಟ್ಟಿದ್ದೆ. ಅದಕ್ಕೆ ಹಿಂದಿನವ್ರು ಹೇಳ್ತಿದ್ರು, ಹೊಟ್ಟೆ ಮತ್ತು ಕರಳನ್ನು ಶುದ್ಧವಾಗಿಟ್ಕೊಂಡ್ರೆ ಯಾವ ಕಾಯಿಲೆನೂ ಬರಲ್ಲ. ನೋಡಿ, ಇದು ಕಂಪ್ಲೀಟ್ಲಿ ನಿಮ್ಮ ಶುಗರ್ ಕಾಯಿಲೆ ಇತ್ತೀಚೆಗೆ ಬರ್ತಿರೋದು completely it's belongs to your gut health. ನಿಮ್ಮ ಹೊಟ್ಟೆ ಮತ್ತು ಕರಳನ್ನು ಕ್ಲೀನಾಗಿ ಇಲ್ಲದೆ ಇರೋದು ಅಥವಾ ಅದನ್ನು ಕ್ಲೀನಾಗಿ ಇಟ್ಕೊಂಡೇ ಇರೋದು. ನೋಡಿ, ನಾವೇನು ಮಾಡ್ತೀವಿ ನೋಡಿ, ಒಂದು ವಾಹನ ತಗೊಳ್ತೀವಿ, ವಾಹನ ಮೂರು ತಿಂಗಳಿಗೆ ಹೋಗಿ ಸರ್ವಿಸ್ ಮಾಡಿಸ್ತೀವಿ. ಅದೊಂದು ಬೈಕ್ ತೊಗೊಂಡ್ರೆ ಮೂರು ತಿಂಗಳಿಗೆ ಹೋಗಿ ಸರ್ವಿಸ್ ಮಾಡಿಸಿ ಇಂಜಿನನ್ನು ಕ್ಲೀನಾಗಿ ಇಟ್ಕೊಳ್ತೀವಿ. ಅದೇ ಇಂಜಿನನ್ನು ಕ್ಲೀನಾಗಿ ಇಟ್ಕೊಂಡ್ರೆ ಗಾಡಿ ಎಷ್ಟು ಬೇಕಾದ್ರೂ ಓಡ್ತಾನೆ ಇರುತ್ತೆ. ಬಟ್ ನಮ್ಮ ದೇಹ ಎಲ್ಲಿ ಸರ್ವಿಸ್ ಮಾಡ್ತಾ ಇದೀವಿ, ನಮ್ಮ ಇಂಜಿನ ನಾವು ಸರಿಯಾಗಿ ಇಟ್ಕೊಳ್ತಾನೆ ಇಲ್ಲ. ನಮ್ಮ ಇಂಜಿನ್ ಸರಿಯಾಗಿ ಇಟ್ಕೋಬೇಕು. ಅದೇ ನಮ್ಮ ಇಂಜಿನ್ ಅಂದರೆ ಕರಳು ಮತ್ತು ಹೊಟ್ಟೆನೆ. ಅದನ್ನು ಆವಾಗ ಆವಾಗ ಮೂರು ತಿಂಗಳಿಗೆ ಒಂದ್ಸರಿ ಲೂಸ್ ಮೋಷನ್ ತೊಗೊಂಡು ಹೊಟ್ಟೆ ಕ್ಲೀನ್ ಮಾಡಿ ಇಟ್ಕೊಂಡು, ಕಾನ್ಸ್ಟಿಪೇಷನ್ ಅಂದ್ರೆ ಮಲಬದ್ಧತೆ ಆಗದಿದ್ದಂಗೆ ನೋಡಿಕೊಂಡು, ಗ್ಯಾಸ್ಟ್ರಿಕ್ ಆಗ್ತಿದ್ದಂಗೆ ನೋಡಿಕೊಂಡ್ರೆ ನಿಮಗೆ ಈ ಸಕ್ಕರೆ ಕಾಯಿಲೆನೂ ಬರಲ್ಲ, ಈ ಥರ ಯಾವ ಕಾಯಿಲೆಗಳು ಬರೋದೇ ಇಲ್ಲ. ಇತ್ತೀಚೆಗೆ ಜಾಸ್ತಿ ಸಕ್ಕರೆ ಕಾಯಿಲೆ ಬರ್ತಾರೆ ಇದೇ ಕಾರಣದಿಂದಾಗೆ. ಬಟ್ ಸಿಂಪಲ್ ಚಿಕ್ಕ ಚಿಕ್ಕ ತಪ್ಪುಗಳು ದೊಡ್ಡ ದೊಡ್ಡದಾಗಿ ಬರ್ತಾ ಇದೆ, ಅದಾಯ್ತಾ. ಮತ್ತೊಂದು ರೀತಿಯ ಸಕ್ಕರೆ ಕಾಯಿಲೆ ಅಂದರೆ ಡಯಾಬಿಟಿಕ್ ಇದೆ. ಅದು ನೀವು ತುಂಬ ಯೋಚನೆ ಮಾಡೋದು, ತುಂಬ ಸ್ಟ್ರೆಸ್ ಆಗೋದ್ರಿಂದ, ತುಂಬ ಯೋಚನೆ ಮಾಡೋದ್ರಿಂದ ಅಥವಾ ತುಂಬ ಕೊರಗೋದ್ರಿಂದ, ಟೆನ್ಷನ್ ತಗೊಳೋದ್ರಿಂದ ಒಂದು ಡಯಾಬಿಟಿಕ್ ಇದೆ. ಇದು ಕೂಡ ಅನ್ಕಂಟ್ರೋಲ್ಡ್, ಅಂದರೆ ಕಂಟ್ರೋಲ್ಗೆ ಬರಲ್ಲ. ನೀವು ಎಷ್ಟೇ ಮೆಡಿಸಿನ್ ತೊಗೊಂಡ್ರು, ಎಷ್ಟೇ ಯೂನಿಟ್ ಇನ್ಸುಲಿನ್ ತೊಗೊಂಡ್ರು ಕಂಟ್ರೋಲಿಗೆ ಬರಲ್ಲ. ಇದಕ್ಕೆ ನೀವು ಎಷ್ಟೇ ಮೆಡಿಸಿನ್ ತೊಗೊಂಡ್ರು ಅದಕ್ಕೆ ವೇಸ್ಟ್. ಅದಕ್ಕೆ ನಿಮಗೆ ಸ್ಟ್ರೆಸ್ ಕಡಿಮೆ ಮಾಡ್ಕೋಬೇಕು ಅಥವಾ ಟೆನ್ಷನ್ ಕಡ್ಕೊಬೇಕು ಅಥವಾ ಯೋಚನೆ ಮಾಡೋದನ್ನ ಕಡಿಮೆ ಮಾಡ್ತಾ ಬಂದರೆ ಆಟೋಮೆಟಿಕ್ ಅದು ಕಡಿಮೆ ಆಗುತ್ತೆ. ಇಷ್ಟು ರೀತಿಯ ಆ ಒಂದು ಸಕ್ಕರೆ ಕಾಯಿಲೆನ ನಾವು ನೋಡಿದ್ದೀವಿ, ನಾವು ಅದ್ರ ಮೇಲೆ ರಿಸರ್ಚ್ ಮಾಡಿದ್ವಿ, ಪ್ರತಿ ಪೇಷಂಟ್ ಮೇಲೂ ನಾವು ರಿಸರ್ಚ್ ಮಾಡ್ಕೊತಾ ಬಂದಿದ್ದೀವಿ. ಯಾಕಂದರೆ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನನಗೊಂದು ಪೇಷಂಟ್ ಬರ್ತಾರೆ ಅಬ್ರಾಡಿಂದ ಒಂದು ತ್ರೀ ಇಯರ್ಸ್ ಬ್ಯಾಕು. ಅವ್ರ ಮಗಳು ಆಕ್ಸಿಜನ್ ಡಿಫಿಷಿಯನ್ಸಿ ಅಂದರೆ ಸೆಲ್ಗಳಿಗೆ ಆಕ್ಸಿಜನ್ ಕೊರತೆ ಆಗ್ತಾ ಇರತ್ತೆ, ಸೆವೆಂಟಿ ನೈನ್ ಏಯ್ಟಿ ಏನೋ ಬರ್ತಾ ಇರುತ್ತೆ ಆಕ್ಸಿಜನ್ನು. ನಾನು ಕೇಳಿದೆ ಯಾಕೆ ಈ ಥರ ಆಗ್ತಾ ಇದೆ? ಅವ್ರು ಹೇಳೋದು ನನ್ನ ಮಗಳಿಗೆ ಯಾವುದೋ ಸಮಸ್ಯೆ ಆದಾಗ ಪ್ಯಾನ್ಕ್ರಿಯಾಸನ್ನ ತೆಗೆದಾಕ್ಬಿಟ್ಟಿದ್ದಾರೆ ಅಂತ, ಅದಕ್ಕೆ ಆಕ್ಸಿಜನ್ ಸಮಸ್ಯೆ ಆಗ್ತಾ ಇದೆ, ಏನಾದ್ರು ಸಮಸ್ಯೆ ಇದೆ. ಈಗ ಒಂದು ಆರ್ಗನ್ ತೆಗೆದಾಕಿದ ಮೇಲೆ ಅದರಿಂದ ಬಂದಂಥ ಸಮಸ್ಯೆಗೆ ಏನು ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ. ಅದು ನಾವು ಅದನ್ನು ರಿಕವರಿ ಮಾಡೋಕ್ಕಲ್ಲ. ಅಲ್ಲೊಂದು ಆರ್ಗನ್ ಇದ್ದಿದ್ರೆ ನಾವು ಟ್ರೈ ಮಾಡ್ಬೋದಿತ್ತು. ಸೊ ಈಗ ಇಲ್ಲ, ಸೊ ಏನೂ ಮಾಡೋಕ್ಕಾಗಲ್ಲ. ಒಂದ್ಸರಿ ನಾವೆಲ್ಲ ಡಿಟಾಕ್ಸ್ ಮಾಡಿ, ಲಿವರ್ಲ್ಲ ಡಿಟಾಕ್ಸ್ ಮಾಡಿ, ಬಟ್ ಅಂತ ಏನಂತ ಸಪೋರ್ಟ್ ಮಾಡಲಿಲ್ಲ. ನಾನು ಅವ್ರಿಗೆ ತಕ್ಷಣ ಕೇಳಿದೆ, ಪ್ಯಾನ್ಕ್ರಿಯಾಸ್ ತೆಗೆದಾಕಿದ್ದಾರಾ? ಹೌದು. ಶುಗರ್ ಎಷ್ಟಿದೆ ಹಾಗಾದರೆ? ಶುಗರ್ ಏನು ಬರ್ತಾ ಇದೆ ಇವಾಗ? ಶುಗರ್ ಏನಿಲ್ಲ. ಎಷ್ಟು ವರ್ಷ ಆಯಿತು ಪ್ಯಾನ್ಕ್ರಿಯಾಸ್? ಐದು ವರ್ಷ ಆಯಿತು. ಪ್ಯಾನ್ಕ್ರಿಯಾಸ್ ತೆಗೆದಾಕ ಐದು ವರ್ಷ ಆದರೂ ಕೂಡ ಇನ್ನು ಶುಗರ್ ಬಂದಿಲ್ಲ. ಹಂಗಾರೆ ಇನ್ಸುಲಿನ್ ಯಾರು ಕೊಡ್ತಿದ್ದಾರೆ?
ಆವಾಗಿಂದ ನಾನು ಇದ್ರ ಮೇಲೆ ಸ್ಟಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕೆ ಹಂಗಾರೆ ಇನ್ಸುಲಿನ್ ಪ್ಯಾಂಕ್ರಿಯಾಸ್ ತೆಗೆದಾಕಿದ್ರು ಕೂಡ ಶುಗರ್ ಬಂದಿಲ್ಲ, ಸಕ್ಕರೆ ಕಾಯಿಲೆ ಬಂದಿಲ್ಲ, ಡಯಾಬಿಟಿಕ್ ಬಂದಿಲ್ಲ ಅಂದರೆ ಇಲ್ಲಿ ಬೇರೆ ಎಲ್ಲಿ ಎಲ್ಲಿ ಸಮಸ್ಯೆ? ಅವಾಗ ಸ್ಟಡಿ ಮಾಡ್ತಾನೆ ಗೊತ್ತಾಗಿದ್ದು ನಮಗೆ ಮ್ಯಾಕ್ಸಿಮಮ್ ಇವೆಲ್ಲ ನಮಗೆ ಗ್ಲೂಕೋಸ್ ಕೊಡೋದೇ ಕರಳೆ, ದೊಡ್ಡ ಕರಳು ಏನಿದೆ ದೊಡ್ಡ ಕರಳಿಂದನೇ ಇವೆಲ್ಲ ನಮಗೆ ಪ್ರಾರಂಭ ಆಗೋದು. ಹಂಗೆ ದೊಡ್ಡ ಕರಳನ್ನ ಕ್ಲೀನಾಗಿ ಇಟ್ಕೊಂಡ್ರೆ ನಿಮ್ಮ ಶುಗರ್ ಕಾಯಿಲೆನ ಈಸಿಯಾಗಿ ಗುಣಪಡಿಸ್ಬೋದು ಒಂದು. Then ಇತ್ತೀಚೆಗೆ ಇನ್ನೊಂದು ಟ್ರೆಂಡ್ ನೋಡಿದ್ದೀನಿ, ಯಾವುದೇ ಕಾಯಿಲೆ ತಗೊಂಡೋಗಿ ಅದಕ್ಕೆ ಸಕ್ಕರೆ ಕಾಯಿಲೆಯನ್ನು ತಳಕಾಕುವಂಥದ್ದು, ಶುಗರ್ ಡಯಾಬಿಟಿಕ್ನ ತಳಕಾಕುವಂಥದ್ದು. ಕೈ ಎತ್ತಕ್ಕೆ ಬರ್ತಿಲ್ಲ, ಒಂದು ಕೈ ಎತ್ತಕ್ಕೆ ಬರ್ತಾ ಇಲ್ಲ, ಯಾಕೆ ಎತ್ತಕ್ಕೆ ಬರ್ತಾ ಇಲ್ಲ? ನಿಮಗೆ ಶುಗರ್ ಇದೆಯಮ್ಮ ಅದಕ್ಕೆ ಎತ್ತಕ್ಕೆ ಬರ್ತಾ. ಆ ಕಡೆ ಇನ್ನೊಂದು ಕೈಗೆ ಯಾಕೆ ಶುಗರ್ ಇಲ್ಲ? No answer. ಒಂದು ಕಾಲು ನಮ್ನೆಸ್ ಬರ್ತಾ ಇದೆ, ಇನ್ನೊಂದು ಕಾಲು ನಮ್ನೆಸ್ ಬರ್ತಾ ಇಲ್ಲ. ಒಂದು ಕಾಲು ಯಾಕೆ ನಮ್ನೆಸ್ ಬರ್ತಾ ಇದೆ? ನಿಮಗೆ ಡಯಾಬಿಟಿಸ್ ಇದೆಯಮ್ಮ ಅದಕ್ಕೆ ನಮ್ನೆಸ್ ಬರ್ತಾ. ಆ ಕಡೆ ಇನ್ನೊಂದು ಕಾಲಿಗೆ ಯಾಕೆ ಡಯಾಬಿಟಿಸ್ ಇಲ್ಲ? ನಾನು ಮಾತಾಡ್ತಿರೋ ಒಂದು ಸಾಮಾನ್ಯ ಜ್ಞಾನ, ಒಂದು ಹತ್ತನೇ ಕ್ಲಾಸ್ ಫೇಲ್ ಆದನ್ನು ಕೂಡ ಯೋಚನೆ ಮಾಡಬೇಕಾಗಿರೋದು. ನೋಡಿ, ಇವೆಲ್ಲ ಬರ್ತಿರೋದು ವಾಯು ಇಂಬ್ಯಾಲೆನ್ಸ್ ಇಂದ, ಶುಗರ್ ಕೂಡ. ಸೊ ವಾಯು ಇಂಬ್ಯಾಲೆನ್ಸ್ ಇಂದ ಬರುವಂಥ ಪ್ರತಿ ಸಿಂಪ್ಟಮ್ಸನ್ನು ಶುಗರಿಂದನೇ ಅಂತ ಹೇಳೋಂಥ ಒಂದು ಸ್ಥಿತಿಗೆ ನಾವು ಬಂದು ತಲುಪಿದ್ದೇವೆ. ಸೊ ಎಲ್ಲ ಎಲ್ಲ ನೋವುಗಳು, ನಮ್ನೆಸ್ಸು, ಇನ್ಫ್ಲಾಮೇಷನ್ಸ್ ಬರೋಂಥದ್ದು, ಜುಮ್ಗೊಟ್ಟಂಥದ್ದು, ಪ್ರತಿಯೊಂದು ಪೇಯ್ನ್ಗಳು, ಫ್ರೋಜನ್ ಶೋಲ್ಡರು, ಮೈಗ್ರೇನು, ಸ್ಪಾಂಡಿಲೋಟಿಸ್ಸು, ಆರ್ಥರೈಟಿಸ್ ಅಂತ ಸಮಸ್ಯೆಗಳು, ಪ್ರತಿಯೊಂದು joint pain, lumbar pain, sciatica, disc bulge, prolapse, slip disc, knee pain, ankle pain ಅಥವಾ ಕಾಫ್ ಮಸಲ್ ಪೈನು, ಎಲ್ಲ ಪ್ರತಿಯೊಂದು shoulder pain, wrist pain, tennis elbow, ಪ್ರತಿಯೊಂದು ವಾಯು ಇಂಬ್ಯಾಲೆನ್ಸಿಂದ ಬರೋಂಥದ್ದು. ನಾನು ಇಷ್ಟೂ ಕಾಯಿಲೆನ ಆಲ್ಮೋಸ್ಟ್ ಎರಡು ಅಥವಾ ಮೂರೇ ಮೂರು ನನ್ನ ಏನು ನಮ್ಮ ಪ್ರಾಡಕ್ಟ್ ಇದಾವೆ ಅದನ್ನು ಕೊಡೋದ್ರಿಂದನೇ ರಿಕವರಿ ಮಾಡಿದ್ದೀನಿ. ರಿಕವರಿ ಮಾಡಿ ತೋರಿಸ್ತೀನಿ ಕೂಡ, ಯಾರು ಬಂದರೂ ಕೂಡ ನಾನು ಚಾಲೆಂಜ್ ಮಾಡ್ತೀನಿ ಸಿಂಪಲ್ಲಾಗಿ. ಬಟ್ ಯಾವುದೇ ಒಂದು ಕಾಯಿಲೆನ ತಗೊಳ್ಳಿ, first very important to diagnose, proper diagnose. First ದೇಹನ ಸ್ಟಡಿ ಮಾಡಬೇಕಾಗತ್ತೆ. ಇವರ ದೇಹದಲ್ಲಿ ಏನು ಇಂಬ್ಯಾಲೆನ್ಸ್ ಆಗಿದೆ, ಯಾಕೆ ಬರ್ತಿದೆ, ಬರಬಾರ್ದಿತ್ತು ಯಾಕೆ ಬರ್ತಿದೆ, ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಈ ಥರ ನಾವು ಪ್ರಾಪರಾಗಿ ಡಯಾಗ್ನೋಸ್ ಮಾಡಿದಾಗ ನಾವು ಚಿಕಿತ್ಸೆ ಕೂಡ ತುಂಬ ಈಸಿಯಾಗಿ ಕೊಡ್ಬೋದು. ನಾವು ಎಲ್ಲಿ ನಾವು ಡಯಾಗ್ನೋಸನ್ನೇ ಎಡುವುದಾಗ ನಾವು ಕಂಪ್ಲೀಟ್ಲಿ ಚಿಕಿತ್ಸೆ ಕೂಡ ರಾಂಗ್ ಆಗೇ ಆಗುತ್ತೆ. ಡಯಾಗ್ನೋಸೇ ರಾಂಗ್ ಆದಾಗ ಚಿಕಿತ್ಸೆ ಕೂಡ ರಾಂಗ್ ಆಗುತ್ತೆ. ಹಾಗಾಗಿ ನನ್ನ ಹತ್ರ ತುಂಬ ಪೇಷಂಟ್ಸ್, ತುಂಬ ಅಂದರೆ ನಾನು ನಾನು ಯಾವುದು ಟೆಸ್ಟಿಮೋನಿಯಲ್ಸು ಅಥವಾ ವೀಡಿಯೋಸ್ ತೊಗೊಳಲ್ಲ, ಬಟ್ ನನಗೆ ಬೇಕಾಗೂ ಇಲ್ಲ. ನಾನು ಟೆಸ್ಟಿಮೋನಿಯಲ್ಸು ವೀಡಿಯೋಸ್ ಹಾಕ್ಬಿಟ್ಟು ಪ್ರಚಾರ ಮಾಡಿಬಿಟ್ಟು ನನಗೆ ಬರೋ ಬೇಕಾಗಿಲ್ಲ. ನನಗೆ ಜನ ನೋಡ್ಕೊಂಡು ಅವ್ರು ತೃಪ್ತರಾದರೆ ಅವ್ರು ನೋಡ್ಕೊಂಡು ಇನ್ನೊಬ್ರು ಬರ್ತಾರೆ, ಅಷ್ಟೇ ಸಾಕು. ನನಗೇನು ಇದರಲ್ಲಿ ನೀನು ದೊಡ್ಡದಾಗಿ ಸಂಪಾದನೆ ಮಾಡಬೇಕು, ಕೋಟಿಗಟ್ಟಲೆ ಮಾಡಬೇಕು, ದುಡ್ಡು ಮಾಡಬೇಕು ಅಂತ ಹೇಳಿ ನಾನು ಕಮರ್ಷಿಯಲ್ ಆಗಿ ಯಾವತ್ತೂ ಟ್ರೀಟ್ಮೆಂಟ್ ಮಾಡಿಲ್ಲ, ಇವತ್ತೂ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ. ಸೊ ಹಾಗಾಗಿ ತುಂಬ ಈಸಿಯಾಗಿ ಸಕ್ಕರೆ ಕಾಯಿಲೆನ ಕಂಟ್ರೋಲ್ ಮಾಡಿ. ನನ್ನ ಹತ್ರ ಇರೋ ಪೇಷಂಟ್ಗಳು ಬೇಕಾದ್ರೆ ಇರಲಿ, ನನ್ನ ಹತ್ರ ಯಾರೇ ಬರಲಿ, ನನ್ನ ಹತ್ರ ಟ್ರೀ ನನ್ನ ಹತ್ರ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಅವ್ರಿಗೆ ಯಾವಾಗಲೂ ಮುನ್ನೂರೇ ಇರಲಿ, ನಿಮ್ಗೆ ಯಾವ ಸಿಮ್ಟಮ್ಸು ಬರಲ್ಲ, ಯಾವ ನಮ್ನೆಸ್ಸು ಬರಲ್ಲ, ಯಾವ ಜುಮ್ಗಟ್ಟೋದು ಬರೋದಿಲ್ಲ, ಯಾವ ಸಮಸ್ಯೆಗಳು ಬರಲ್ಲ. ರೀಡಿಂಗ್ ಇಂಪಾರ್ಟೆಂಟ್ ಅಲ್ಲ. ಇವತ್ತು ಏನು ಪ್ರಾಬ್ಲಮ್ ಆಗ್ತಿದೆ ಅಂತಂದರೆ ರೀಡಿಂಗ್ ಬಗ್ಗೆ ತಲೆ ಕೆಡಿಸ್ಕೊತಿದ್ದಾವೆ. ಅಯ್ಯೋ ಇನ್ನೂರು ಬಂತು, ಅಯ್ಯೋ ಮುನ್ನೂರು, ನೋ ನೀಡ್ ಟು ವರಿ, ಅವಶ್ಯಕತೆನೇ ಇಲ್ಲ, ಚಿಂತೆ ಮಾಡೋ ಅವಶ್ಯ. ಎಷ್ಟೇ ರೀಡಿ ರೀಡಿಂಗ್ ಇಂಪಾರ್ಟೆಂಟ್ ಅಲ್ಲ, what symptoms you are getting ಅಂತ, ನಿಮ್ಗೇನು ಸಿಮ್ಟಮ್ಸ್ ಬರ್ತಾ ಇದೆ ಅಂತೇಳಿ ರೀಡಿಂಗ್ ನೋಡಿಕೊಂಡು ಇನ್ಸುಲಿನ್ ಹಾಕೊಳೋದು, ಪವರ್ ಡ್ಯಾ ಟ್ಯಾಬ್ಲೆಟ್ಸ್ ಪವರ್ ಜಾಸ್ತಿ ಮಾಡೋದು, ಇನ್ಸುಲಿನ್ ಡೋಸ್ ಜಾಸ್ತಿ ಮಾಡೋದು ಏನು ನೆಸೆಸಿಟಿ ಇಲ್ಲವೇ ಇಲ್ಲ. ಈ ಸಕ್ಕರೆ ಕಾಯಿಲೆನ ತೀರಾ ದೇಹಕ್ಕಿದ್ರೂ ಪರವಾಗಿಲ್ಲ, ಮನ್ಸಿಗೆ ಹಚ್ಕೋಬೇಡಿ. ನೀವು ಮನ್ಸಿಗೆ ಹಚ್ಕೊಂಡ್ರೆ ದೊಡ್ಡ ಸಮಸ್ಯೆ ಆಗತ್ತೆ. ಹಾಗಾಗಿ ಸಕ್ಕರೆ ಕಾಯಿಲೆ ಅನ್ನೋದು ಅಥವಾ ಡಯಾಬಿಟಿಕ್ ಅನ್ನೋದು ಒಂದು simple disease, simple lifestyle error ಅಷ್ಟೇ. ಅದನ್ನು ನೀವು ಟೆನ್ಷನ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಮೂರು ವಿಚಾರನ ಗಮನ ಇಟ್ಕೊಳ್ಳಿ. ಗ್ಯಾಸ್ಟ್ರಿಕ್ ಆಗಕ್ಕೆ ಬಿಡಬೇಡಿ, ಮಲಬದ್ಧತೆ ಆಗಕ್ಕೆ ಬಿಡಬೇಡಿ, ವಾಯು ಇಂಬ್ಯಾಲೆನ್ಸ್ ಇಂಡೈಜೆಷನ್ ಆಗಕ್ಕೆ ಬಿಡಬೇಡಿ. ಈ ಹೊಟ್ಟೆನ ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳಿ, ಲೂಸ್ ಮೋಷನ್ ತಗೊಂಡು. ಲಿವರ್ನ ಆರು ತಿಂಗಳಿಗೊಂದ್ಸರಿ ಲಿವರ್ನ ಡಿಟಾಕ್ಸಿಫಿಕೇಷನ್ ಮಾಡ್ಕೊಳ್ಳಿ. ನಾವೆಲ್ ಡಿಸಾರ್ಡರ್ ಏನಾರು ಇದೆಯಾ ಅಂತ ಚೆಕ್ ಮಾಡಿಸ್ಕೊಳ್ಳಿ, that is very important. ನಾಭಿ ಸಮಸ್ಯೆ ಏನಾರು ಇದೆಯಾ ಚೆಕ್ ಮಾಡ್ಕೊಳ್ಳಿ. ಇದು ಎಷ್ಟನ್ನ ನೀವು ಕರೆಕ್ಟಾಗಿ ಇಟ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಶುಗರ್ನ ಈಸಿಯಾಗಿ ನೀವು ಮನೆಯಲ್ಲೇ ಮ್ಯಾನೇಜ್ ಮಾಡ್ಬೋದು. ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ, ಚಿಂತೆ ಮಾಡೋ ಅವಶ್ಯಕತೆಯೂ ಇಲ್ಲ, ಟೆನ್ಷನ್ ಮಾಡ್ಕೊಳೋ ಅವಶ್ಯಕತೆಯೂ ಇಲ್ಲ. ಬೇಕಾದ್ರೆ ನಾನು ಚಾಲೆಂಜ್ ಮಾಡ್ತೀನಿ, ನಿಮಗೆ ಬೇರೆ ಯಾವುದೇ ಸಿಮ್ಟಮ್ಸ್ ಇರಲಿ, ನಮ್ನೆಸ್ ಆಗಿರಲಿ, ಫ್ರೋಜನ್ ಶೋಲ್ಡರ್ ಆಗಿರಲಿ, ಟೆನ್ನಿಸ್ ಎಲ್ಬೋ ಆಗಿರಲಿ, ಇನ್ಫ್ಲಾಮೇಷನ್ ಆಗಿರಲಿ, ಏನೇ ಸಮಸ್ಯೆ ಇರಲಿ, ಶುಗರ್ನ ಕಡಿಮೆ ಮಾಡಲ್ದೇ ಅದನ್ನು ಸರಿ ಮಾಡಿ ತೋರಿಸ್ತೀನಿ ನಾನು. ಅದಕ್ಕೂ ಆ ಶುಗರ್ಗೂ ಸಂಬಂಧನೇ ಇಲ್ಲ. ಬಟ್ ಇವಿಷ್ಟು ಸಿಮ್ಟಮ್ಸ್ ಬರೋದಕ್ಕೂ ಶುಗರ್ ಬರೋದಕ್ಕೂ ಕಾಸು ಒಂದೇ ಆಗಿರುತ್ತೆ. ಸೊ ಕಾಸೇ ಬೇರೆ, ಸಿಮ್ಟಮ್ಸೇ ಬೇರೆ. ಶುಗರು ಆಲ್ಸೋ ಒಂದು ಸಿಮ್ಟಮ್ಸ್ ಅಷ್ಟೇ, ಕಾಸಿಂದ ಬರುವಂಥದ್ದು. ಇನ್ನೊಂದು ವಿಡಿಯೋದಲ್ಲಿ ಮತ್ತಷ್ಟು ಅದ್ಭುತ ಮಾಹಿತಿಯೊಂದಿಗೆ ಬರ್ತೀನಿ. ಧನ್ಯವಾದ, ನಮಸ್ಕಾರ.